ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವಾಗ 10:20 ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಇಲ್ಲೇ ತಂಬೇನಹಳ್ಳಿ, ಡ್ರಾಪ್ ಬಂದ್ಬಿಟ್ಟು ತಂಬೇನಹಳ್ಳಿನೇ. 300 ರೂಪಾಯಿ ಬಿದ್ದೈತೆ. ಪಿಕಪ್ ಲೊಕೇಶನ್ ಇಲ್ಲಿಂದ 1.5 ಕಿಲೋಮೀಟ್ರ್ ಐತೆ. 2 ದಿವಸ ಡ್ಯೂಟಿನೇ ಬಿದ್ದಿರಲಿಲ್ಲ. ಗುರುವಾರ ಬುಧವಾರ 2 ದಿವಸನೂ ಡ್ಯೂಟಿನೇ ಮಾಡಿರಲಿಲ್ಲ. ಹಂಗಾಗಿ ಇವತ್ತು ಡ್ಯೂಟಿ ಬೆಳಗ್ಗೆನೇ ಆನ್ ಮಾಡಿದ್ದಕ್ಕೆ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಗಾಡಿ ಫುಲ್ ಎಲ್ಲ ಫುಲ್ ಗಾಡಿಗೆ ನೀರು ಹಾಕಿದ್ದೆ. ಮಳೆ ಬೇರೆ ರಾತ್ರಿ ಎಲ್ಲ ನೆನ್ನೆ ಎಲ್ಲ ಫುಲ್ ಜೋರಾಗಿ ಮಳೆ ಬಂದೈತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಒಂದೇ ಒಂದು ಬೀರ್ಬ ಐತಂತೆ, ಬನ್ನಿ ಪಿಕಪ್ ಹತ್ರ ಹೋಗೋಣ. ಇವತ್ತು ಶುಕ್ರವಾರ ಬಂದಿದ್ದೀನಿ, ನೋಡೋಣ ಇವತ್ತೆಲ್ಲ ಸಾಯಂಕಾಲದಷ್ಟೊತ್ತಿಗೆ ಎಷ್ಟು ಡ್ಯೂಟಿ ಆಗುತ್ತೆ ಏನು ಕತೆ. ಮಳೆ ಅಂದರೆ ಮಳೆ, ನಿನ್ನೆ ಮೊನ್ನೆ ಯಾವ ಡ್ಯೂಟಿನೇ ಇಲ್ಲ. ಹಿಂಗೆ ಸ್ಟ್ರೈಟ್ ಹೋದರೆ ತೋಟದ ಗುಡ್ದಳ್ಳಿ ಕಡೆ ಹೋಗುತ್ತೆ, ಕುದುರೆಗೆರೆ ರೋಡು. ನಾವು ಅಲ್ಲಿ ಮುಂದೆ ರೈಟ್ ಅದೇ ಮೇನ್ ರೋಡ್ ಹೋದರೆ ತಮ್ಮೇನಹಳ್ಳಿ ಪಾಳ್ಯ ಹೋಗುತ್ತೆ. ಇವಾಗ ತಕ್ಕ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಅವಾಗ 10:45 ಆಗೈತೆ. ಲೊಕೇಶನು 900 ಮೀಟ್ರ್ ಐತೆ. ಹಿಂಗೆ ಸ್ಟ್ರೈಟ್ ಹೋದರೆ ಆಚಾರ್ಯ ಕಾಲೇಜ್ ಮೇನ್ ರೋಡು. ಇಲ್ಲಿ ಲೆಫ್ಟ್ ಎತ್ಕೋಬೇಕು. ಲೆಫ್ಟ್ ಎತ್ಕೊಂಡು ಮುಂದೆ ಡೆಡ್ ಎಂಡ್ ಆಗಿ ಲೆಫ್ಟ್ ಸೈಡಾಗಿ ಲೊಕೇಶನ್. 10:55 ಆಗೈತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಇದೇ ರೋಡ್ ಹೋದರೆ ತಂಬೇನಹಳ್ಳಿ ಮೇನ್ ರೋಡು. ಇದೇ ಅಂಗಡಿ. ಬೀಗ ಏನೋ ತಂದು ತಗೊಬಂದಿಲ್ಲ, ಹಂಗಾಗಿ ತಿರ್ಗಾ ಹೋಗ್ಯಾರ ಕಸ್ಟಮರ್ ಬೀಗ ತರೋಕ್ಕೆ. ಎಲ್ಲ ಅನ್ಲೋಡ್ ಆಗ್ತೈತೆ. ಫಸ್ಟ್ ಡ್ಯೂಟಿ ಅನ್ಲೋಡ್ ಆಗುತ್ತೆ. ಇದು porter ಅಮೌಂಟ್ ಮಾಡಿಸ್ಬೇಕು, ಮೈನಸ್ ಐತೆ. ಫಸ್ಟ್ ಡ್ಯೂಟಿ 280 ರೂಪಾಯಿ. porter online duty ಮಾಡಿಸ್ದೆ. ಮೈನಸ್ 850 ಇತ್ತು, ಇವಾಗ 620 ಆಗೈತೆ. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ ಅಂಥವ್ರಿಗೂ ಕಾಯಬೇಕು. ನೋಡೋಣ, ಬಿದ್ದರೆ ಮಾಡೋದು, ಇಲ್ಲಾಂದರೆ ಕಾಯೋದು ಅಷ್ಟೇ. ವೆಯ್ಟ್. ಹೋಗೋಣ ಮೇನ್ ರೋಡ್ಗೆ ಹೋಗಿ ಹಾಕ. 10:55ಕ್ಕೆ ಅನ್ಲೋಡ್ ಆಗಿದ್ದು, ಟೈಮ್ ಇವಾಗ 12:40 ಆಗೈತೆ. ಇಷ್ಟೊಂದು ತನಕ ಡ್ಯೂಟಿನೇ ಬಂದಿಲ್ಲ, ಇವಾಗ ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಕುಂಬಾರಹಳ್ಳಿ, ಡ್ರಾಪ್ ಬಂದ್ಬಿಟ್ಟು ಕಲಸಿಪಾಳ್ಯ. ಏನೋ ಒಂದು ಬಾಕ್ಸ್ ಐತಂತೆ, ಅದನ್ನ ಅಲ್ಲಿ ಟ್ರಾವೆಲ್ಸ್ ಹತ್ರ ಬುಕ್ ಮಾಡಿಕೊಡ್ಬೇಕಂತೆ. ಸರಿ ಸರ್ ಆಯಿತು, ಪಿಕಪ್ ಲೊಕೇಶನ್ ಕರೆಕ್ಟಾಗಿ ಬನ್ನಿ ಅಂತ ಹೇಳಿದ್ರು. ಸರಿ ಸರ್ ಆಯ್ತು ಬರ್ತಾ ಇದ್ದೀನಿ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇಲ್ಲಿಂದ 3 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಡ್ರಾಪ್ ಬಂದ್ಬಿಟ್ಟು ಕಲಾಸಿಪಾಳ್ಯ, 850 ರೂಪಾಯಿ ಅಮೌಂಟ್. ಬನ್ನಿ ಪಿಕಪ್ ಹತ್ರ ಹೋಗೋಣ. ಇದೇ ರೋಡಿಗೆ ಮುಂದೆ ಅಲ್ಲಿ ಲೆಫ್ಟ್ ಎತ್ಕೊಂಡೋದ್ರೆ ಕುಂಬಾರಹಳ್ಳಿ ಭೈರೇಶ್ವರ ನಗರಕ್ಕೆ ಹೋಗುತ್ತೆ, ಪೈಪ್ಲೈನ್ ರೋಡ್ಗೆ. ಇದೇ ಸರ್ಕಲ್, ಭೈರೇಶ್ವರ ಸರ್ಕಲ್ಲು. ಇದೇ ರೋಡ್ ಮುಂದೆ ಮುಂದೆ ಫಸ್ಟ್ ರೈಟ್ ಎತ್ಕೋಬೇಕು, ಡೆಡ್ ಎಂಡ್ ಫಸ್ಟ್ ರೈಟ್.
ಫುಲ್ಲೆಲ್ಲ ಮಳೆ ಬಂದಿರುತ್ತೆ, ಫುಲ್ ರೋಡ್ ಏನು ಗಲೀಜಾಗೋಗ್ಬಿಟ್ಟೈತೆ. ಇವಾಗ ತಾನೇ ಬಂದಿದ್ದೀನಿ, ಪಿಕಪ್ ಲೊಕೇಶನ್ ಇದೆ. ಟೈಮ್ ಅವಾಗೆ 1 ಗಂಟೆ ಆಗೈತೆ ಟೈಮ್. ಒಂದೇ ಬಾಕ್ಸು ಲೋಡ್ ಆಗೈತೆ, ಎಲ್ಲ ಲೋಡ್ ಆಗೈತೆ. ಬಿಲ್ ಬೇರೆ ಕೊಟ್ಟಾರೆ, ಒಂದೇ ಬಾಕ್ಸ್ ಇದೆ ಬಿಲ್ಲು. ಡ್ರಾಪ್ ಬಂದುಬಿಟ್ಟು ಇಲ್ಲಿದ್ದ 22 ಕಿಲೋಮೀಟ್ರ್ ಐತೆ. 1 ಅವರ್ 10 ನಿಮಿಷ ತೋರಿಸ್ತೈತೆ. ಬನ್ನಿ ಹೋಗೋಣ. ಚಿಕ್ಕಬಾಣಾವರ. ಇವತ್ತೆಲ್ಲ ಕಡೆನೂ ಶುಕ್ರವಾರ ಆಗಿರೋದಕ್ಕೆ ಫುಲ್ ಜಾಮ್ ಅಂದರೆ ಜಾಮ್. ಮಾರ್ಕೆಟ್ ಸಿಗ್ನಲ್ ಪಾಸ್ ಆಗ್ಬೇಕಂದ್ರೆ 10 ನಿಮಿಷ ಅಲ್ಲೇ ವೆಯ್ಟ್ ಮಾಡಿದ್ವಿ. ಒಳ್ಳೆ ಇದು ಅಮ್ಮೋರ್ ದೇವಸ್ಥಾನ, ಇದು PK travels. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ 2:40 ಆಗೈತೆ. ಲೋಡ್ ಆಗೈತೆ, ಅಲ್ಲಿ ಐತೆ ನೋಡಿ ಬಾಕ್ಸಲ್ಲಿ. ಫಸ್ಟ್ ಡ್ಯೂಟಿ ಕಂಪ್ಲೀಟ್ ಆಯಿತು. ಇದು ಬುಕ್ ಮಾಡಿರೋದು. ಅಲ್ಲಿ ನೋಡಿ, ಇದೆ ಅಯ್ಯಪ್ಪ ಟೆಂಪಲ್ ಕಲಾಸಿಪಾಳ್ಯ. ಅದು ಅನ್ಲೋಡ್ ಮಾಡಿ 2 ನಿಮಿಷಕ್ಕೆ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ 1 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದ್ಬಿಟ್ಟು ಇಂದಿರಾನಗರ, 700 ರೂಪಾಯಿ ಬಿದ್ದೈತೆ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳೋರು ಕಸ್ಟಮರ್ಗೆ. ಇದೆ ಕಲಾಸಿಪಾಳ್ಯ, ಮುಂದೆ ಲೆಫ್ಟ್. ಬನ್ನಿ ಹೋಗೋಣ. 3:10 ಆಗೈತೆ ಇವಾಗ ತಾನೆ. ಇದೇ ಐಟಮ್ಮು ಇಲ್ಲಿದ್ದ ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಗಾಡಿ ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಎಲ್ಲ ಲೋಡ್ ಆಗೈತೆ.
Destination by 4:15 p.m.
ಇಲ್ಲಿದ್ದ ಡ್ರಾಪ್ ಲೊಕೇಶನ್ 10 kilometre ಐತೆ. 1 ಅವರ್ 48 ನಿಮಿಷ ತೋರಿಸ್ತಾ ಇದೆ ಡ್ರಾಪ್ ಲೊಕೇಶನ್ ಇಂದಿರಾನಗರ. ಈ ಕಡೆ JC road. Diesel ಕಡಿಮೆ ಇತ್ತು, ಡೀಸೆಲ್ ಹಾಕ್ಸೋಕೆ ಬಂದಿದ್ದೀನಿ. ಇದೇ ರೋಡ್ ಹೋದರೆ HL road, ಈ ಕಡೆ ಇದ್ದ ರೋಡ್ ಇಂದಿರಾನಗರ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮು 4:30 ಆಗೈತೆ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ ಐಟಮು. ಎಲ್ಲ ಅನ್ಲೋಡ್ ಆಯಿತು. ಫೋನ್ಪೇ ಮಾಡಿದ್ರು ಅಮೌಂಟು 700 ರೂಪಾಯಿ. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡೋಣ. ಅನ್ಲೋಡ್ ಮಾಡಿ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ ಹಾಫ್ ಆನ್ ಅವರ್ಗೆ. ಇಲ್ಲಿದ್ದ ಪಿಕಪ್ ಬಂದುಬಿಟ್ಟು 2 ಕಿಲೋಮೀಟ್ರ್ ಐತೆ ದೊಮ್ಲೂರು. ಡ್ರಾಪ್ ಬಂದುಬಿಟ್ಟು ಸುಧಮ್ ನಗರ. ಇಲ್ಲಿದ್ದ ಪಿಕಪ್ ಲೊಕೇಶನ್ ಹತ್ರ ಹೋಗೋಣ ಬನ್ನಿ. ಮುರುಗೇಶ್ ಪಾಳ್ಯ ಗಣಪತಿ ಇನ್ನು ಇವತ್ತಿಕ್ಕೇರಿ ಶುಕ್ರವಾರ. ಮಣಿಪಾಲ್ ಹಾಸ್ಪಿಟ್ಲು ಇಲ್ಲಿ ಲೆಫ್ಟು, ಮುಂದೆ ಇನ್ನು ಅರ್ಧ ಕಿಲೋಮೀಟ್ರ್ ಐತೆ.
ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 5 ಗಂಟೆ ಆಗೈತೆ. ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ. ಇದು ಅಂಡರ್ಗ್ರೌಂಡಾಗೆ ಲೋಡ್ ಮಾಡೋದು. ಇಲ್ಲಿದ್ದ ಸುಧಾಮ್ ನಗರಕ್ಕೆ ಹೋಗ್ಬೇಕು ಲೋಡ್ ಮಾಡ್ಕೊಂಡು. ಇವೇ ಐಟಮ್. ಎಲ್ಲ ಲೋಡ್ ಆಗೈತೆ ಇವಾಗ ತಾನೆ. ಟೈಮ್ ಅವಾಗ. ಡ್ರಾಪ್ ಲೊಕೇಶನ್ಗೆ 8 ಕಿಲೋಮೀಟ್ರ್ ಐತೆ. ಹಾಫ್ ಆನ್ ಅವರ್ ತೋರಿಸ್ತೈತೆ. ಫುಲ್ ಮಳೆ ಮಾಡ ಅಂದ್ರೆ ಫುಲ್ ಮಳೆ ಮಾಡ. ಬನ್ನಿ ಹೋಗೋಣ. ಇದೇ ರೋಡು, ಒಂದೇ ರೋಡೆ. ಸಿಕ್ಕಾಪಟ್ಟೆ ಮಳೆ. ಶಾಂತಿನಗರ ಬಸ್ ಸ್ಟಾಪ್ ಇದೆ. ಇಲ್ಲಿದೆ ಇನ್ನು 1 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. 5:50 ಆಗೈತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದೆ. ಅದೇ ಬಿಲ್ಡಿಂಗ್, ಅದೇ ಮಾರುತಿ, ಜೈ ಮಾರುತಿ ಟ್ರಾನ್ಸ್ಪೋರ್ಟು. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ. ಆನ್ಲೈನ್ ಮಾಡುತ್ತೆ ಇದು ಟ್ರಿಪ್ಪು. ತಿರ್ಗಾ ಇವಾಗ ಒಂದು ಡ್ಯೂಟಿ ಬಿದ್ದೈತೆ, ಅದು ಆನ್ಲೈನೇ ಬಿದ್ದೈತೆ. ಟೈಮು 6:10 ಆಗೈತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಪಿಕಪ್ ಲೊಕೇಶನ್ ಇಲ್ಲಿಂದ 2 ಕಿಲೋಮೀಟ್ರ್ ಐತೆ, ಬನ್ನಿ ಹೋಗೋಣ. ಬಾಕ್ಸ್ ಇರೋದು. 6:20ಕ್ಕೆ ಬಂದಿದ್ದೀನಿ. ಅಲ್ಲಿ ಕಾಣಿಸ್ತೈತೆ ನೋಡಿ ರೆಡ್, ಅದೇ ಗೇಟು ಪಿಕಪ್ ಲೊಕೇಶನ್ನು. ಒಂದೇ ಒಂದು ಬಾಕ್ಸ್ ಐತಂತೆ, ರಿವರ್ಸ್ ಹಾಕಿ ನಿಲ್ಸಿದ್ದೀನಿ, ನೋಡೋಣ. ಇದು ಡ್ರಾಪ್ ಲೊಕೇಶನ್ 5.5 ಕಿಲೋಮೀಟ್ರ್ ಐತೆ, ಬನ್ನಿ ಹೋಗೋಣ. ಆರು ಬಾಕ್ಸ್ ಇದೆ, ಐದು ಬಾಕ್ಸು, ಇದೊಂದು. ಟೈಮ್ 7 ಗಂಟೆ 5 ನಿಮಿಷ ಆಗುತ್ತೆ. ಇವಾಗ ತಾನೇ ಬಂದೆ ಅದೇ ಬಿಲ್ಡಿಂಗು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ ಐಟಮ್. ಟಾಯ್ಲೆಟ್ ಇಲ್ವಣ ಇಲ್ಲಿ? ಎಲ್ಲ ಅನ್ಲೋಡ್ ಆಯಿತು. ಇದು ಪೋರ್ಟ್ರು ಅಮೌಂಟು, ಪೋರ್ಟ್ರ್ ಆನ್ಲೈನ್ ಆಗೈತೆ, 550. ನೋಡೋಣ ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ. ಇಲ್ಲೇ ಅನ್ಲೋಡ್ ಮಾಡಿ ವೆಯ್ಟ್ ಮಾಡ್ತಾಯಿದ್ದೆ 5 ನಿಮಿಷಕ್ಕೆ. ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿಂದ 3 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದುಬಿಟ್ಟು ಕೊಕೊನೆಟ್ ಟೌನ್ ಅಂತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಏನೋ ಕ್ಯಾಟ್ರಿಂಗ್ ಐಟಮ್ ಅಂತೆ, ಬನ್ನಿ ಹೋಗೋಣ. 350 ರೂಪಾಯಿ ಬಿದ್ದೈತೆ.
Press the blue button only after loading is complete.
7:25 ಆಗಿದೆ. ಇವಾಗ Pickup Location ಹತ್ರ ಬಂದಿದ್ದೀನಿ.
Please start loading.
ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ ಐಟಮ್. ಹಾಂ, ಲೊಕೇಶನ್ ಹಾಕಿದ್ದೀರಲ್ಲ ಪೋರ್ಟ್ರನ್ನ. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ನು 2.5 ಕಿಲೋಮೀಟ್ರ್ ಐತೆ. 10 ನಿಮಿಷ ತೋರಿಸ್ತೈತೆ ಕ್ಯಾಟ್ರಿಂಗ್ ಐಟಮ್. ಬನ್ನಿ ಹೋಗೋಣ.
ಇದೇ ಬಿಲ್ಡಿಂಗು. ಇವಾಗ ತಾನೇ ಬಂದಿದ್ದೀನಿ ಡ್ರಾಪ್ ಲೊಕೇಶನ್ಗೆ. ಟೈಮ್ 7:40 ಆಗೈತೆ. ಅನ್ಲೋಡ್ ಮಾಡ್ತಾಯಿದ್ದಾರೆ ಹಿಂದೆಗಡೆ. ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಇಲ್ಲಿಂದ 2 ಕಿಲೋಮೀಟ್ರು, ಡ್ರಾಪ್ ಬಂದ್ಬಿಟ್ಟು ಕಮ್ಮನಹಳ್ಳಿ. ಅದು ಡ್ಯೂಟಿ ಬರಬೇಕಾದ್ರೆ 300 ರೂಪಾಯಿ ಬಂತು. ಇವಾಗ ನೋಡಿದ್ರೆ ಡ್ಯೂಟಿ ಬೀಳ್ತಲೂ ಬರೀ 24 ರೂಪಾಯಿ ಕ್ಯಾಶ್ ಕಲೆಕ್ಟ್ ಅಂತ ತೋರಿಸ್ತೈತೆ. ಅದು ಟೋಟಲ್ ಅಮೌಂಟು ವಾಲೆಟೇ ಮಾಡಿದ್ರು ಪೋರ್ಟ್ರಿಗೆ, ಬಟ್ ಅದ್ರಾಗ ಅಮೌಂಟ್ ಅಷ್ಟೈತೆ ಅಂತ ಇನ್ನು ಮಿಕ್ಕಿರೋದು ಮಾತ್ರ ಕ್ಯಾಶ್ ಕಲೆಕ್ಟ್ ಅಂತ ಐತೆ. 24 ರೂಪಾಯಿ ಕ್ಯಾಶ್ ಕಲೆಕ್ಟ್. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಐಟಮು ಬಿಸ್ಕತ್ ಅಂತೆ, ಬನ್ನಿ ಹೋಗೋಣ. ಇದೇ ರೋಡು ಸ್ಟ್ರೈಟ್ ಹೋದರೆ ಎಣ್ಣೂರು ಕ್ರಾಸ್ಗೆ ಹೋಗುತ್ತೆ. ಅದೇ ಮೇಯ್ನ್ ರೋಡು. ಇವಾಗ ತಾನೇ ಬಂದಿದ್ದೇನೆ ಪಿಕಪ್ ಲೊಕೇಶನ್ಗೆ. ಟೈಮ್ ಅವಾಗ 8:20 ಆಗೈತೆ. ಈ ಗೋಡೌನ್ಗೆ ಒಂದು ಟೈಮ್ ಬಂದಿದ್ದೆ ವಿಜಯನಗರಕ್ಕೆ, ಇವಾಗ ಇದೇ ಬುಕ್ ಮಾಡ್ಯಾರೆ ಇಲ್ಲಿದ್ದಾನೆ. ಓಹೋ, ಏಜೆನ್ಸ್ ಅಂತೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನು 2.5 ಕಿಲೋಮೀಟ್ರ್ ಐತೆ. 10 ನಿಮಿಷ ತೋರಿಸ್ತೈತೆ. ಬನ್ನಿ ಹೋಗೋಣ ಡ್ರಾಪ್ ಲೊಕೇಶನ್ಗೆ. 8:50 ಆಗೈತೆ. 8:50. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ. ಇದೇ ಬಿಲ್ಡಿಂಗು. ಎಲ್ಲ ಕಂಪ್ಲೀಟ್ ಆಯಿತು. ಕ್ಯಾಶ್ 25 ರೂಪಾಯಿ ಕ್ಯಾಶ್ ಕಲೆಕ್ಟ್. ಮಿಕ್ಕಿದ್ದೆಲ್ಲ porter online ಆಗೈತೆ. ಇದು ಹೆಬ್ಬಾಳ ಫ್ಲೈಓವರ್. ಇಲ್ಲಿದ್ದ ನಾನ್ ಸ್ಟಾಪ್ ಮನೆಗನ 24. ಟೋಟಲು 7 ಡ್ಯೂಟಿ ಇವತ್ತು. ನಿನ್ನೆ ಮೊನ್ನೆ 2 ದಿವಸ ಡ್ಯೂಟಿ ಮಾಡಿದಕ್ಕೆ ಇವತ್ತು ಡ್ಯೂಟಿ ಪರವಾಗಿಲ್ಲ. ಅದ್ರಾಗೆ 3 ಡ್ಯೂಟಿ ಆನ್ಲೈನ್ ಆಗೈತೆ. ಅದ್ರಾಗೆ 1450 ರೂಪಾಯಿ ಆನ್ಲೈನ್ ಆಗೈತೆ. ಇನ್ನು ಡೀಸೆಲ್ ಬೇರೆ 500 ರೂಪಾಯಿಗೆ ಹಾಕ್ಸಿದ್ದೀನಿ. ಇನ್ನು ಉಳಿದಿದ್ದು ಒಂದು 2000 ಉಳಿದಿರಬೇಕು. 2000. 22 ಕಿಲೋಮೀಟ್ರ್ ಖಾಲಿ ಮನೆಗೆ. ಟೈಮ್ ಬೇರೆ 9:30 ಆಗೈತೆ. ಯಾವ ಡ್ಯೂಟಿ ಬೀಳಲ್ಲ, ಸೀದಾ ಮನೆಗೆ ಖಾಲಿ ಹೋಗೋದಷ್ಟೇ. ಬನ್ನಿ ಹೋಗೋಣ ಮನೆಗೆ. ಮಳೆ ಬೇರೆ ಫುಲ್ ಮಳೆ ಬರ್ತೈತೆ. ಚಿಕ್ಕಬಾಣಾವರ.